ಮಾತ್ರ ಒಂದು first look poster release ಆಗ್ಯದ JNU ಲಾಸೆ. ನನಗೆ ನೆಗು ಬರ್ಲತ್ತದ, ಯಾಕೆ ಗೊತ್ತದ? ಇದು ಪೋಸ್ಟರ್ ನೋಡಿಗೆಸಿ, ಇದು ಪೋಸ್ಟರ್ ನೋಡಿಗೆಸಿ ಥೋಡೆ ಮಂದಿಗೆ ಎಲ್ಲಿ ಉರಿಬೇಕು ಅಲ್ಲಿ ಉರಿತದ. ಇದು ಬೆಂಕಿ ಎತ್ತಿದಂಗೆ ಒಂದು ಪೋಸ್ಟರ್ ಅದ.
గాడు గీడు అని మాట్లాడి నేను కనపడగానే గురువుగారు అని పిలుస్తాడు. పరమ దుర్మార్గుడు సార్ వీడు. ఏ సైడ్ సార్ వీడు?
ನಿಜವಾಗ್ಲಿ ನಾ ಶಾಕ್ ಆಗಿದೆ ಇದು ಪೋಸ್ಟರ್ ನೋಡಿಗೆಸಿ. ಅಪ್ಪ, ಇದು ಪೋಸ್ಟರ್ ಯಾವಾಗ ಅನೌನ್ಸ್ಮೆಂಟ್ ಕೊಟ್ಟಾರ? ಮೂವಿ ಬರ್ಲತ್ತದ ಯಾವಾಗ? ಡೈರೆಕ್ಟರ್ ಯಾರಾರ, ಆ್ಯಕ್ಟರ್ ಯಾರ? ಸೊ ಇದ್ರ ಬಗ್ಗೆ ಡೀಟೇಲಾಗಿ ನಾವು ಮಾತಾಡಂತು. ಅದಕ್ಕಿಂತ ಪಹಲೆ ವೀಡಿಯೋಕ್ಕೆ ಲೈಕ್ ಮಾಡಿರಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ನು ಮಾಡಿರಿ. JNU ಮೇಲೆ ಒಂದು ಮೂವಿ ಬರ್ಲತ್ತ ಅಂತಂದರೆ ಅದು ಮುಟ್ಟ ದೊಡ್ಡ ಮಾತದ ಗೊತ್ತದ. ಇದಕ್ಕೆ ಮುಟ್ಟ ಪ್ರಾಬ್ಲಮ್ ಅದ. ಇದು ಮೂವಿ ರಿಲೀಸ್ ಆಗತ್ತೆ ಪಲ್ಲೆ ನೀವು ನೋಡ್ರಿ, ನಿಮಗೆಲ್ಲ ಸಂಬಂಧ ಗೊತ್ತಾಗ್ತದ. ನಮ್ಮ ದೇಶ ಒಳಗೆ ಎಷ್ಟೆಷ್ಟೋ ಘಟನೆ ಆಗ್ಯಾವಲ್ಲ, ಅದ್ರ ಮೇಲೆ ರೀಸೆಂಟ್ಲಿ ಚಲೋ ಚಲೋ ಮೂವಿಗಳು ಬಂದಾವ. ಎಕ್ಸಾಂಪಲ್ ನಾವು ಮಾತಾಡ್ಬೇಕಂತ The Kerala Story movie, The Kashmir Files movie, Bahattar Uri movie, ಮತ್ತು ಬಸ್ತರ್ ಮೂವಿ ಬರ್ಲತ್ತದ, ಮತ್ತು ರಜಾಕಾರ್ ಮೂವಿ ಬರ್ಲತ್ತದ. JNU university ಅದ್ರ ಮೇಲೆ ಒಂದು ಮೂವಿ ಬರ್ಲತ್ತದ. ಫಿಲ್ಮ್ ಡೈರೆಕ್ಟರ್ ವಿನಯ್ ಶರ್ಮಾ ಅವರಾರ. ಇವ್ರ ಮೂವಿ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ನಾಲ್ಕೈದು ಮೂವಿಗಳೇ ಮಾಡ್ಯಾರ, ಬಟ್ ಆ್ಯಾವರೇಜ್ ಅಪ್ಲೇ ಅವ. ಇದು ಮೂವಿ ಡೈರೆಕ್ಷನ್ ಹೆಂಗೆ ಮಾಡ್ತಾರೆ ಇನ್ನೂ ಏನೂ ಗೊತ್ತಿಲ್ಲ. ಇದು ಮೂವಿ ಏಪ್ರಿಲ್ದಾಗೆ ಬರ್ತಾ ಅಂತಂದ್ರೆ, ಬಟ್ ಯಾವಾಗ ಅನೌನ್ಸ್ಮೆಂಟ್ ಕೊಟ್ರೆ ಏನು ಡೀಟೇಲಾಗಿ ಗೊತ್ತಿಲ್ಲ ಅದ್ರ ಬಗ್ಗೆದಾಗ. ಇದೊಂದು ಪಾಯಿಂಟ್ ಅದ. ಫಿಲ್ಮಲ್ಲಿ ಆ್ಯಕ್ಟರ್ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಪಿಯೂಷ್ ಮಿಶ್ರಾ ಸರ್ ಫಿಲ್ಮ್ನಲ್ಲಿ ಯಾರ, ಮತ್ತು ವಿಜಯ್ ಸರ್ ಯಾರ ಫಿಲ್ಮ್ನಲ್ಲಿ, ಭೋಜ್ಪುರಿ ಆ್ಯಕ್ಟರ್ Ravi Kishan sir ಫಿಲ್ಮ್ನಲ್ಲಿ ಯಾರ. ಇವ್ರ ಆ್ಯಕ್ಟಿಂಗ್ ಒಳಗೆ ಎಲ್ಲಿ ನಮಗೆ ವೀಕ್ ಅನ್ಸಲ್ಲ. ಕಾಮಿಡಿ ರೋಲ್ನು ಚಲೋ ಮಾಡ್ತಾರೆ, ಆ್ಯಕ್ಷನ್ ರೋಲ್ನು ಚಲೋ ಮಾಡ್ತಾರೆ ಆ್ಯಂಡ್ ವಿಲನ್ ರೋಲ್ನು ಇವ್ರು ಚಲೋ ಮಾಡ್ತಾರೆ. ಓಕೆನಾ? ಈ ಫಿಲ್ಮ್ನಲ್ಲಿ ಇವ್ರದ್ದು ಏನು ರೋಲ್ ಅದ, ಇದೊಂದು ಮೇನ್ ಪಾಯಿಂಟ್ ಅದ. ಇವರು ಈ ಫಿಲ್ಮ್ನಲ್ಲಿ ಒಂದು ಸ್ಟ್ರಾಂಗ್ ರೋಲ್ ಇವ್ರಿಗೆ ಇರಬೇಕು. ಅವಾಗಿದ್ದು ಮೂವಿ ಒಂದು ಸ್ಟ್ರೆಂತ್ ಆಗಿ ಬರ್ತದೆ ಹೊರಗೆ ನನಗೆ ಅನ್ಸ್ಲತ್ತದ. ಪೋಸ್ಟರ್ ರಿಲೀಸ್ ಆಗ್ಯದ. ಇನ್ನು ಟೀಸರ್ ಟೇಲರ್ ಬಂದಮೇಲೆ ಗೊತ್ತಾಗ್ತದ ಇದೆಲ್ಲ ಏನದಪ್ಪ, ಈ ಫಿಲ್ಮ್ನಲ್ಲಿ ಏನು ತೋರ್ಸಾರ. JNU ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಫ್ರೆಂಡ್ಸ್, ನಿಮಗೆಲ್ಲ ಮಂದಿ ಗೊತ್ತದ. ಸೊ ಸ್ವಲ್ಪ ನಾ ಹೇಳಕ್ಕೆ ನಾ ಕೋಶಿಶ್ ಮಾಡ್ತೀನಿ. ನಮ್ಮ ಇಂಡಿಯನ್ ಆರ್ಮಿ ಬಾರ್ಡರ್ ಮೇಲೆ ನಿಂತ ಮೇಲೆ, ಆತಂಕವಾದಿ ನಮ್ಮ ಇಂಡಿಯನ್ ಆರ್ಮಿ ಹೊಡೆದ ಮೇಲೆ, ಗೋಲಿ ಎತ್ತದ ಮೇಲೆ, ಅವ್ರು ತೀರ್ಕೊಂಡ ಮೇಲೆ JNUದಾಗ ಸೆಲೆಬ್ರೇಷನ್ ಆಗ್ತದ. JNUದಾಗ ಸೆಲೆಬ್ರೇಷನ್ ಮಾಡ್ತಾರೆ. ರೀಸೆಂಟ್ಲಿ JNU ಬಗ್ಗೆ ಮುಟ್ಟ ಚರ್ಚೆ ಆಗ್ಯಾವ. ಇದು 2000 ಲಾಸೇನು 2000ಕ್ಕಿಂತ ಪೈಲಾಸೆ ದೊಡ್ಡ ಪ್ರಾಬ್ಲಮ್ ನಡ್ಕೊತ ಬಂದ JNU ಬಗ್ಗೆದಾಗೆ. ಸ್ಟೂಡೆಂಟ್ ಹೊರಗೆ ಬಂದ್ರೆ ಚಲೋ ಚಲೋ ಪೋಸ್ಟ್ನಾಗೂ ಈಗ ಆರ. ಓಕೆನಾ? JNU ಬಗ್ಗೆ ಥೋಡೆ ಇನ್ಫಾರ್ಮೇಷನ್ ಅಲ್ಲಿ ರಾಂಗ್ ಆಗ್ತಾವಲ್ಲ, ಇದೊಂದು ದೊಡ್ಡ ಪ್ರಾಬ್ಲಮ್ ಆತದ ದೇಶ ಸಲಗೆ. ಇದೊಂದು ಪಾಯಿಂಟ್ ನನಗೆ ಅನ್ಸದ. ಸೊ ಇನ್ನೂ ಏನಾಗಿ ತೋರಿಸ್ತಾರ, ಮತ್ತು the Kashmir files movie ಒಳಗೆ JNU ಬಗ್ಗೆ ಹೆಂಗೆ ಪ್ರೆಸೆಂಟೇಷನ್ ಕೊಟ್ರಲ್ಲ, ಈ ಫಿಲ್ಮಲ್ಲಿ ಅದೇ ಪ್ರೆಸೆಂಟೇಷನ್ ಕೊಡಬೇಕು. Main point of view ನಾವು ಮಾತಾಡ್ಬೇಕಂದ್ರೆ ಕ್ಯಾಮ್ರಾ ವರ್ಕಲ್ಲಿ ಮತ್ತು ಸೌಂಡ್ ಡಿಸೈನಿಂಗಲ್ಲಿ ಮತ್ತು ಈ ಫಿಲ್ಮ್ ಶೂಟಿಂಗ್ ಹೆಂಗೆ ಮಾಡ್ತಾರೆ, ಇದು ಒಂದು ಮೇನ್ ಪಾಯಿಂಟ್ ಅದ. ಎಷ್ಟು ಜನ ಸ್ಟೂಡೆಂಟಿಗೆ ಇಟ್ಗೆಸಿ ಮೂವಿ ಹೆಂಗೆ ಪ್ರೆಸೆಂಟೇಷನ್ ಕೊಡ್ತಾರೆ, ಇದೊಂದು ದೊಡ್ಡ ಆದ ಪ್ರಾಬ್ಲಮ್. ಇದೊಂದು ದೊಡ್ಡನೇ ಚಾಲೆಂಜಿಂಗ್ ಅದ ಆ್ಯಕ್ಟರ್ನು ಮಾತಾಡ್ಬೇಕಂದ್ರು ಈ ಥರ ಸಬ್ಜೆಕ್ಟ್ ಮೇಲೆ ಕೈ ಹಚ್ಬೇಕಪ್ಪ ಅಂತಂದರೆ ಎಷ್ಟು ಧೈರ್ಯ ಇರಬೇಕು. ಈ ಥರ ಆಗಿದ್ದ ಘಟನೆ ಮೇಲೆ ಮೂವಿಗಳು ಮಾಡ್ಬೇಕಂದ್ರೆ ಅದಕ್ಕೂ ಒಂದು ದೊಡ್ಡ ಧೈರ್ಯ ಇರಬೇಕು. ರೀಸೆಂಟ್ಲಿ ಚಲೋ ಚಲೋ ಡಾಕ್ಟ್ರುಗಳ್ನು ಹೊರಗೆ ಬಂದ್ರೆ ಅವ್ರಿಗೆ ಧೈರ್ಯ ಹೊಂಟದ ಈಗ ಈ ಥರನೂ ಮೂವಿ ಮಾಡ್ಬೇಕಂತ ಅವ್ರಿಗೂ ಧೈರ್ಯ ಬರ್ಲತ್ತದ. ಇದು ಮೂವಿ ಮಾಡಿದ್ರು ಈ ಮೂವಿ ಪಬ್ಲಿಕ್ ನೋಡ್ಲತ್ತದಪ್ಪ ಅಂತ ಅವ್ರಿಗೂ ಗೊತ್ತಾಗ್ಲತ್ತದ. ಇದ್ರೊಳಗೂ ಒಂದು ಚಲೋ ಪ್ರೆಸೆಂಟೇಷನ್ ಆಗಿ ಮತ್ತು ಆ್ಯಕ್ಟಿಂಗ್ ಒಳಗಾಗಲಿ ಮತ್ತು ಸೌಂಡ್ ಡಿಸೈನಿಂಗಲ್ಲಿ ಮತ್ತು ಅಲ್ಲಿ VFX ಅಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ JNU ಒಳಗೆ ಎಷ್ಟೋ ಮಂದಿ ಸ್ಟೂಡೆಂಟ್ಗಳಾರ, ಅವ್ರೊಳಗೆ ಏನೇನು ಪ್ರಾಬ್ಲಮ್ ಆಗ್ತದ ಈ ಫಿಲ್ಮಲ್ಲಿ ಪರ್ಫೆಕ್ಟಾಗಿ ತೋರಿಸ್ಬೇಕು. ಅದು ನನಗೆ ಪಾಯಿಂಟ್ ಆಫ್ ವ್ಯೂ ನನಗೆ ಅನ್ಸ್ಲತ್ತದ. ಪೂರಾ ಪೋಸ್ಟರ್ ನೋಡಿಗೆಸೆ ಇನ್ನು ನೋಡ್ಬೇಕತ್ತದ. ಇದು ಫಸ್ಟ್ ಲುಕ್ ಟೀಸರ್ ಬಂದಮೇಲೆ ಟೀಸರ್ ಒಳಗೆ ಏನು ಪ್ರೆಸೆಂಟೇಷನ್ ಕೊಡ್ತಾರೆ ಮತ್ತು ಟೇಲರ್ ಬಂದಮೇಲೆ ಎಷ್ಟು ಗೊತ್ತಾಗ್ತದ ಇದು ಮೂವಿ ಏನು ಪ್ರೆಸೆಂಟೇಷನ್ ಕೊಡ್ತದ. Movie the Kerala story movie, ಓಕೆನಾ. ಅದು ಫಸ್ಟ್ ಲುಕ್ ಒಂದು ಪೋಸ್ಟರ್ ರಿಲೀಸ್ ಆಗಿತ್ತಲ್ಲ, ಏನಪ್ಪ ಇಷ್ಟಕನ ಖರಾಬ ಪೋಸ್ಟರ್ನ ಅನಿಸಿತ್ತು. ಬಟ್ ಟೇಲರ್ ಬಂತಲ್ಲ, ಶಾಕಿಂಗ್ ಆದರು ಈ ಥರ ಪ್ರೆಸೆಂಟೇಷನ್ ಇತ್ತು ಟೇಲರ್ ಒಳಗೆ. ಭೋಜ್ಪುರಿ ಇಂಡಸ್ಟ್ರಿಲಸೆ ರಂಗ್ they Basanti movie release ಆಗ್ಲತ್ತದ, ನಮ್ಮ ಸ್ಟೇಟ್ದಾಗ ರಿಲೀಸ್ ಆಗ್ಲತ್ತದ. ಬುಕ್ ಮೈ ಶೋದಾಗ ಪ್ರೆಸೆಂಟೇಷನ್ ಈಗ ತೋರಿಸ್ಲತ್ತದ. ಬಟ್ ನಮ್ಮ ಮನೆ ಸನಿ ರಿಲೀಸ್ ಆಯ್ತು ಡೆಫಿನೆಟ್ಲಿ ನಾನು ನೋಡ್ಲಕ್ಕೋತೀನಿ. ಎಷ್ಟೋ ದೂರ ಇತ್ತಪ್ಪ ಅಂತಂದ್ರೆ ಮತ್ತೆ ದೊಡ್ಡ ಪ್ರಾಬ್ಲಮ್ ಬರ್ತದೆ. ಸೊ ನೀವು ಇದೆಲ್ಲ ಕೇಳಿ ನಿಮಗೆ ಅನ್ಸ ಕಾಮೆಂಟ್ ಮಾಡಿ ಹೇಳ್ರಿ. ನನ್ನ ವಿಡಿಯೋ ಪಸಂದ್ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಕೊಡ್ರಿ. And take care and bye bye. ಕಲೆ ಮೈ ನೆಕ್ಸ್ಟ್ ವಿಡಿಯೋದಾಗ.
<laughs> I'm Gazala from Washington DC, CEO Sonic Solutions.